ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel Deepu's Kannada vlog. ಇವತ್ತಿನ ವಿಡಿಯೋ ಸ್ಪೆಷಲ್ ಏನು ಅಂದರೆ, ನಿಸರ್ಗ ಗೊತ್ತಲ್ಲ, ಚಿನ್ನಿ, ಅವಳು ರಷ್ಯಾಗೆ ಹೋಗ್ತಾ ಇದ್ದಾಳೆ. ಸೊ ಟುಡೇ ಈವ್ನಿಂಗ್, ಇವತ್ತು 10 ಓ ಕ್ಲಾಕ್ಗೆಲ್ಲ ಏರ್ಪೋರ್ಟ್ಗೆ ಹೋಗ್ತಾಳೆ. ಸೊ ಅವಳಿಗೋಸ್ಕರ ಸ್ಪೆಷಲಾಗಿ ಬೆಳ್ಳುಳ್ಳಿ ಕಬಾಬ್ ಕೇಳಿದ್ಲು. ಲಾಸ್ಟ್ ವೀಕ್ ಮಾಡಿಕೊಟ್ಟಿದ್ದೆ, ಮತ್ತೆ ಬೇಕು ಅಂದ್ಲು. ಸೊ ಹಂಗಾಗಿ ಅವಳಿಗೋಸ್ಕರ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾಯಿದ್ದೀನಿ. ಓಕೆ, ಈಗ ನಾನು ತೋರಿಸ್ತೀನಿ. ಆ್ಯಕ್ಚುಲಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ, ಈಗ ನೆನಪಾಯ್ತು ವ್ಲಾಗ್ ಮಾಡಬೇಕಿತ್ತು ಅಂತ. ಸೊ ಅದಕ್ಕೆ ಸ್ಟಾರ್ಟ್ ಮಾಡಿದೆ. I show you. ಇದಕ್ಕೆ ಕಡಲೆ ಹಿಟ್ಟು, ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಮೊಟ್ಟೆ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಅರಿಶಿನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಉಪ್ಪು ಹಾಕಿ ಕಲಿಸ್ಬಿಟ್ಟಿದ್ದೀನಿ, ಮೊಟ್ಟೆನೂ ಹಾಕಿದ್ದೀನಿ. ಈಗ ಚಿಕನ್ ಹಾಕೋಣ. ತೊಳೆದು ನೀರೆಲ್ಲ ಸೋದಿಸಿ ಇಟ್ಟಿದ್ದೀನಿ. ಎಷ್ಟೆಷ್ಟು ಅನ್ಕೋತೀನಿ ಸ್ಪೂನಲ್ಲೇ ಮಿಕ್ಸ್ ಮಾಡೋಣ ಅಂತ, ಬಟ್ ಆಗಲ್ಲ, ನೀಟಾಗಿ ಮ್ಯಾರಿನೇಟ್ ಆಗಲ್ಲ, ಮೀನ್ ಮಸಾಲೆ ಎಲ್ಲ ನೀಟಾಗಿ ಹಿಡಿಯಲ್ಲ ಪೀಸ್ಗೆ. ಸೊ ಲಾಸ್ಟಿಗೆ ನನ್ನ ಹಸ್ತವನ್ನೇ ಬಳಸುವೆ, ಇಲ್ಲಾಂದರೆ ನೀಟಾಗಿ ಮಿಕ್ಸ್ ಆಗಲ್ಲ, ಮಸಾಲೆ ಎಲ್ಲ ಹಂಗಂಗೆ ಉಳ್ಕೊಬಿಡುತ್ತೆ ಕೆಳಗಡೆ ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕೋದ್ರೆ. ಸೊ it's okay, ಸ್ವಲ್ಪ ಹೊತ್ತು ಖಾರ ಆದರೂ ಪರವಾಗಿಲ್ಲ, ಕೈ ಉರಿ ಆದರೂ ಪರವಾಗಿಲ್ಲ, ಚಿನ್ನಿಗೋಸ್ಕರ ಅಲ್ವಾ. Let me make it. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಬಾಕ್ಸ್ಗೆ ಶಿಫ್ಟ್ ಮಾಡ್ಕೊತೀನಿ. ಯಾಕೆ ಬಾಕ್ಸ್ಗೆ ಹಾಕ್ತಾ ಇದ್ದೀನಿ ಅಂದರೆ, ಇಲ್ಲಿ ಮಾಡಲ್ಲ, ಅವಳನ್ನ ಮೀಟ್ ಮಾಡೋಕೆ ನಾನು ನಮ್ಮ ಸರಿತಕ್ಕ ಮನೆಗೆ ಹೋಗ್ತೀನಿ, ಅಲ್ಲೇ ಬಿಸಿ ಬಿಸಿ ಮಾಡ್ಕೊಡ್ತೀನಿ. ಸೊ ಅದಕ್ಕೆ ಬಾಕ್ಸ್ಗೆ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಏನು ಹೇಳಿದು? ಬೆಳ್ಳುಳ್ಳಿ ಕಬಾಬ್. ರೆಡಿ ಆಯಿತು. ಈಗಿನ್ನ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇನ್ನು 1 ಅವರ್ ನಾನು ಹೋಗೋದು 11 ಓ ಕ್ಲಾಕ್, 11:30 ಅನಿಸುತ್ತೆ. ಸೊ ಆವಾಗ ಎತ್ಕೊಂಡು ಹೋಗ್ತೀನಿ. ನಮ್ಮ ನಿಸರ್ಗಗೆ ದೋಸೆ ಬೇಕಂತೆ. ಅವ್ರ ಚಿಕ್ಕಿ ಕೈಯಲ್ಲಿ ಚಾಪ್ಸ್ ಮಾಡಿಸ್ಕೊಂಡಿದ್ದಾಳೆ, ಮಟನ್ ಚಾಪ್ಸ್, ಆಮೇಲೆ ಮಟನ್ ಸಾಂಬಾರು. ಈಗ ನಾನು ದೋಸೆಯನ್ನು ಸುಟ್ಟಿ ಕೊಡುವೆ ತಿನ್ನಲು. ಓಕೆ?
ಯಾ, ಕ್ರಿಸ್ಪಿ ಕ್ರಿಸ್ಪಿ ಅಂತ.
ಓಕೆ, ಶೂರ್, ಕ್ರಿಸ್ಪಿಯಾಗೆ ಮಾಡ್ಕೊಡ್ತೇನೆ. ಇದು ದೋಸೆಯ ಹಿಟ್ಟು. ಇದನ್ನು ಹಿಂಗೆ ಎತ್ಬಿಟ್ಟು ಹೆಂಚ್ ಮೇಲೆ ಹಿಂಗೆ ಉಯ್ದು ಬಿಟ್ರೆ ದೋಸೆ ರೆಡಿ ಆಗಿಬಿಡತ್ತೆ. ಆ್ಯಂಡ್ ಎಲ್ಲರ ಮನೆ ದೋಸೆನೂ ತೂತೆ, ನಮ್ಮನೆ ದೋಸೆನೂ ತೂತಾಗ್ತಾ ಇದೆ. ಚಿನ್ನಿ, ತಟ್ಟಿಗ್ಲೆತ್ಕೋ, ದೋಸೆಗ್ಲಾಕ್ತೀನಿ.
ಧೀರಜ್ ತಟ್ಟೆ.
ಪಿಳ್ ತಟ್ಟೆ.
ಎರಡು ಎರಡಿದೆ, ನಂದೊಂದು ಅವನದು. ಇವಾಗ ಬೇರೆ ತಟ್ಟೆ ಎತ್ಕೊಳ್ಳ?
ನಿಂಗೆ ಯಾವ್ದು ಬೇಕೋ ಅದು ಎತ್ಕೋ, which you are comfortable.
ಇದು ಸ್ವಲ್ಪ ಬಿಗ್ ತಟ್ಟೆ.
ಹಾಂ, ಸಾಂಬಾರು ಹಾಕೊಳ್ಳೋಕೆ ಸ್ವಲ್ಪ ದೊಡ್ಡದಾಗಿರಲಿ.
This ರೆಸ್ಟ್ ಮಾಡ್ತೀನಿ.
ಓಕೆ, ನೀವು ತಟ್ಟೆಗಳು ಎತ್ಕೊಂಡಿದ್ದೀರೋ? ನಾವು ದೋಸೆಗಳು ಹಾಕ್ತೀವಿ ಇವಾಗ.
ಓ, ಒಂದೇ ತಟ್ಟೆ, ಒಂದೇ ಒಂದೇ ತಟ್ಟೆ.
ನಾವು ಇವಾಗ ದೋಸೆಗಳು ಹಾಕ್ತೀವಿ.
ಆಯ್ತು.
ಎಷ್ಟು ದೋಸೆಗಳು ತಿಂತೀರಿ?
ಎರಡು.
ಎರಡೇ ಸಾಕೆ?
ಸಾಕು ಸಾಕು.
ಇನ್ನೊಂದು ಎರಡು ತಿನ್ನಿರಿ.
ಬೇಡ, ಚಿಕನ್ ಎಲ್ಲ ತಿನ್ನಬೇಕು, ಮಟನ್ ಎಲ್ಲ ತಿನ್ನಬೇಕು, ಜಾಗ ಇರಲ್ಲ ಹೊಟ್ಟೆಯಲ್ಲಿ.
ಓಕೆ ಓಕೆ, full crispy and crunchy ಆಗ್ತಾ ಇದೆ, ಕ್ರಿಸ್ಪಿ ಆ್ಯಂಡ್ ಕ್ರಂಚಿ.
ಜಾಗ ಇಟ್ಕೊಬೇಕು ಸ್ವಲ್ಪ. crunchy.
ನಿಮಗೆ ಬೇಕಂದರೆ ಬೇಯಿಸ್ಕೊಡ್ತೀನಿ. ಯೂಶಲಿ ನಾನು ಒಂದೇ ಸೈಡೇ ಬೇಯಿಸೋದು.
ಹಾಂ,
ನೀವು ಹೋಟ್ಲಿಗೆ ಹೋದ್ರೆ ಮಸಾಲೆ ದೋಸೆನ ಎರಡು ಸೈಡ ಬೇಯಿಸ್ತಾರೆ?
ಓ, masala dosa range feel.
Of course yes.
Okay okay.
ನಮ್ಮ ದೋಸೆ ಯಾವಾಗಲೂ ಫೇಮಸ್.
ಹಂಗೆ.
ಹ್ಞೂ ನಾವು ಮಾಡೋ ದೋಸೆ ಸ್ಟೈಲ್ ಹಂಗಿರುತ್ತೆ. ಎರಡು ತಿನ್ನೋ ಜಾಗದಲ್ಲಿ ಹೆಂಗಿದೆ ಮಸಾಲೆ ದೋಸೆ ಥರ ಇಲ್ಲ.
ನಾಲ್ಕು ತಿಂತಾರ? ವಾವ್, ನಂಗೆ ಇನ್ನೊಂದು ಸಾಕು ಅಷ್ಟೆ.
ಇದು ಮಟನ್ ಚಾಪ್ಸ್, ನಮ್ಮ ಸರಿತಕ್ಕ ಮಾಡಿರೋದು.
ಚಾಪ್ಸ್. ಹೌದು.
ಬೋಗೋಸ್ಕರ, ಚಿನ್ನಿಗೋಸ್ಕರ,
ನೋ ಮೈ ಗಾಡ್, ವೈ?
ನಮ್ಮ ಚಿನ್ನಿಗೋಸ್ಕರ.
ಹಾಂ,
ಓಕೆ, ಇದನ್ನು ಹಿಂಗೆ ಇಟ್ಟುಬಿಟ್ಟು ಹಿಂಗೆ ಕೈಗಳಿಗೆ ಹಿಂಗೆ ಕೊಟ್ಟು ಬಿಟ್ರೆ ನಮ್ಮ ಚಿನ್ನಿ ಫುಲ್ ಹ್ಯಾಪಿ ಆಗೋಯ್ತಾಳೆ.
full happy.
Full ಹ್ಯಾಪಿನಾ?
Yeah, waiting for the next dish.
taste ಮಾಡ್ಬಿಟ್ಟು ಹೇಳು Dosa ಹೆಂಗಿದೆ ಅಂತ ಹೇಳು, ಆಮೇಲಿಂದ ಚಾಪ್ಸ್ ಹೆಂಗಿದೆ ಅಂತ ಹೇಳು.
Dosa cut ಮಾಡ್ತಿದ್ದೆ, ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ. You can see.
ಹಾಕ್ಲಾ ಅಮ್ಮ ಬೋ?
ತಿಂತಾ ಇದ್ದೀನಿ. ಆಸಮ್ ಆಗಿದೆ.
ಅವಸಮ್ ಆಗಿದೆ.
ಸರಿತಮ್ಮ ಅವ್ರಿಗೆ ಕ್ರೆಡಿಟ್ಸು, ದೋಸೆ ಕ್ರೆಡಿಟ್ಸು ದೀಪಮ್ಮ ಅವ್ರಿಗೆ.
ಓ thank you ಬೌ ಚಿನ್ನಿ.
ರಿವೆಂಜು, ರಿವೆಂಜ್ ತಗೋಬೇಕು. ಆಮೇಲೆ ನಾನು ಒಂದು ವರ್ಷ ವೇಟ್ ಮಾಡಬೇಕಾ ರಿವೆಂಜ್ಗೆ? ಹೋಗ್ಲಿ ಬಿಡು, ಹೋಗ್ಲಿ ಪಾಪ ಅಂತ ಇಟ್ಕೊತಾ ಇದ್ದೀನಿ. ಹೇಳಲೆ?
ನೈಸ್.
ಓ, ಬಿಸಿ ಬಿಸಿ ದೋಸೆ, ಸೆಕೆಂಡ್ ದೋಸೆ ಗೈಸ್.
ಇನ್ನೊಂದು ಹಾಕ್ತೀನಿ, ಇನ್ನೊಂದೇ ಒಂದು ಹಾಕ್ತೀನಿ ಕಡೆ.
ಸಾಕು ಸಾಕು. No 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 no, chicken ತಿನ್ಬೇಕಮ್ಮ.
1 1. Hi, ನಾವು ಹಾಸ್ಟೆಲಿಂದ ಬಂದ್ರಿ. ಅವನಲ್ಲಿ ಬಂದ್ವಿ, ನಾವು ಹಾಸ್ಟೆಲಿಂದ ಬಂದ್ವಿ. ಯೂನಿಫಾರ್ಮ್ ಅಲ್ಲೇ ಬಂದವನು ಅಲ್ಲಿಂದ.
ಇವಾಗ ಯೂನಿಫಾರ್ಮ್ ಅಲ್ಲಿ ಬಂದಿದ್ಯಾ ಡಾಗಿ? ನಾನು ಹೋಗ್ತಾ ಇದ್ದೀನಿ ಇವಾಗೆ ಅಲ್ಲ.
ಏನೋದಿರು ಒಂದೊಂದ್ ಸತಿಗೂ ಒಂದೊಂದು ಇಂಚೆ ಬೆಳಿತಾನೆ ಇದೆಯಲ್ಲ. ಮೊನ್ನೆ ಹಂಗ ಅನ್ಸ್ಲಿಲ್ಲ, ಸತ್ಯನಾರಾಯಣ ಸ್ವಾಮಿ ಪೂಜೆ ದಿನ ಅಷ್ಟು ಅನ್ಸ್ಲಿಲ್ಲ, ಇವಾಗ ಯಾಕೆ ಉದ್ದ ಕಾಣಿಸ್ತವನೆ?
ನನ್ನ ಪಕ್ಕದಲ್ಲಿ ನಿಂತವನಲ್ಲ ಅದಕ್ಕೆ.
ಅಲ್ಲ, ನೀ ಕುಳ್ಳಿ ಅಂತ.
It's okay.
ಏ ಇಲ್ಲ, ಅವನು ಕುಳ್ಳನೆ, ಕೂದಲು ಉದ್ದ ನಿಂತ್ಕೊಬಿಟ್ಟದೆ ನೋಡಲ್ಲಿ, 2 ಇಂಚು ಕೂದ್ಲೆ ಅದೇ ಉದ್ದ ನಿಲ್ಲಿಸ್ಬಿಟ್ಟವನ ಅದಕ್ಕೆ.
ಸೊ ಈಗ ಇಲ್ಲಿ ಮನೇಲಿ ಮಾಡ್ಕೊಂಬಂದಿರೋ, ರೆಡಿ ಮಾಡ್ಕೊಂಬಂದಿರುವಂಥ ಏನಿದು ಬೆಳ್ಳುಳ್ಳಿ ಕಬಾಬ್ ರೆಡಿ ಇದೆ. ಎಣ್ಣೆನೂ ಕಾದಿದೆ. ಎಣ್ಣೆ ಚಿಕನ್ನ ಕರಿತಾ ಇದೆ ಬಾ ಬಾ ಅಂತ. ಚಿಕನು ರೆಡಿಯಾಗಿದೆ, ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತ. ಸೊ ಈಗ ಇದನ್ನು ಹಾಕೋದು. ಹಾಂ ಸರಿ ತಕ್ಕ. ಅಯ್ಯೋ ಒಂಚೂರು ಕಾಯ್ಬೇಕಿತ್ತು ಎಣ್ಣೆ. ಕಾದಿದೆ ಕಾದಿದೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬಿಟ್ಟೆ.
ಗಟ್ಟಿ ಆಗಿದ್ಯಾ? ತೆಳ್ಳಗಿದ್ಯಾ? ಅದು ಇದು ಜಾಸ್ತಿ ಗಟ್ಟಿ ಮಾಡಕ್ ಹೋಗಿಲ್ಲ ನಾನು. ಸ್ನಾನ ಮಾಡ್ದಾಗಿದ್ದ ಇನ್ನು ಮುಟ್ಟಕ್ಕೆ ಹೋಗಿಲ್ಲಲ್ಲ.
ನೋಡಿ, ನಾನು ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇದ್ದೀನಿ. ಒಂದು ಕಡೆ ಕಬಾಬು, ಇನ್ನೊಂದು ಕಡೆ ದೋಸೆ. ಒಂದು ಸತಿ ಹಿಂಗೆ ತಿರುಗ್ಸೋದು, ಇನ್ನೊಂದು ಸತಿ ಹಿಂಗೆ ಹಾಕೋದು, ಹಿಂಗೆ ಎತ್ತೋದು, ಹಿಂಗೆ ಎತ್ತಿ ಹಿಂಗೆ ತಟ್ಟೆಗೆ ಹಾಕಿ ಸರ್ವ್ ಮಾಡೋದು.
ನೋಡಪ್ಪ, ಹಂಗ್ ಮಾಡ. ನಾನು ಹಬ್ಬ
How is the taste, Chini?
ಹಬ್ಬ ಮಾಡೋದೇ ಇಲ್ಲ.
ಚೆನ್ನಾಯ್ತಾ ದೇವ್ರು? ಚೆನ್ನಾಯ್ತೇನಾ ಕಬಾಬ್? ಬೆಳ್ಳುಳ್ಳಿ ಕಬಾಬ್ ಚೆನ್ನಾಯ್ತಾ?
ಪೆರಿ ಪೆರಿ ತರ ಇದೆ.
ಹೇಳು ಚಟಾಪಟ ಚಟಾಪಟ, ಒನ್ ಮೋರ್ ಒನ್ ಮೋರ್ ಅಂತ.
ಹೌದೇನೋ? ಪೆರಿ ಪೆರಿ ಥರ ಇದೆಯಾ? ನೀನು ಹೇಳೆ.
ಬೆಳ್ಳುಳ್ಳಿ ಕಬಾಬ್ ಚಟಾಪಟ ಚಟಾಪಟ, ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು. One more one more, two more ತಿಂತೀನಿ ನಾನು.
ಆಯ್ತು, ತಿನ್ನು.
ಏರ್ಪೋರ್ಟ್ಗೆ ಯಾರು ಹೋಗ್ತಾರೆ?
ಈಗ ಎಷ್ಟೊತ್ತಿಗೆ ಹೋಗೋದು ಏರ್ಪೋರ್ಟ್ಗೆ?
10 o'clock.
ಈಗ ಮತ್ತೆ ನೀನು ಇಲ್ಲಿ ವಾಪಸ್ ಬರಲ್ಲ?
ಏ, 10 o'clock, 9 o'clock ಬಿಡೋದು.
ಚಿರಂತಿನೂ ಬಂದಿರಲ್ಲ ಇನ್ನ ಹಾಸ್ ಇದೇನು ಟ್ಯೂಷನಿಂದ.
ಓಕೆ, ನೀನು ಇವಾಗ ಮತ್ತೆ ಇಲ್ಲಿ ವಾಪಸ್ ಬರಲ್ವಾ?
ನಾನು
ಬಾಯ್ ಬೋ.
ನೀನ್ ಬರಲ್ಲ ಬೇಗ ಅಂತ ಯಾವ್ದು ಹಬ್ಬ.
ಅದಕ್ಕೆ ನೀನು ಬಾ ಅಲ್ಲಿ ಹಂಗೆ. ಆಮೇಲೆ ಇವಾಗ ಅಲ್ಲಿ ಬಂದ್ಬಿಟ್ಟು ಸೆಂಡ್ ಆಫ್ ಕೊಟ್ಟಿಲ್ಲ ಅಂದ್ರೆ ಮಾತಾಡಲ್ಲ ನಾನು.
ಆಯಿತು, ಎಷ್ಟೊತ್ತಿಗೆ?
ಓಕೆ,
ಆ 10 o'clock ಎಲ್ಲ ಇಲ್ಲ, ಇನ್ನು ಬೇಗ ಹೋಗೋಣ.
ಆಯಿತು, 9 o'clock ಬಾ.
I try.
Try ಎಲ್ಲ ಇಲ್ಲ, ಕಮಿಂಗ್ ಓನ್ಲಿ. ಇಲ್ಲಾಂದ್ರೆ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತೀನಿ.
ಒದ್ಬಿಡ್ತೀನಿ.
ಅನ್ಸಬ್ಸ್ಕ್ರೈಬ್ ಅಷ್ಟೇ, ನೋ ಫಾಲೋವರ್ಸ್ ನನ್ನ ಕಡೆಯಿಂದ ಇರೋರೆಲ್ಲ. ಇದು ಚಾನಲ್ ಹ್ಯಾಕ್ ಆಗ್ಬಿಟ್ಟಿದೆ ಅಂತೀನಿ.
ಅತ್ತೆ ಬರಿ. ಸರಿ ಆಯಿತು,
ಬಾಯ್.
ಅದಾದ್ಮೇಲೆ
ಮಿಸ್ you ಕಣೆ,
ಏನು ನೀನು?
ಮಿಸ್ you ಕಣೆ ಗೋಶುಡಿ.
ಬಾಯ್, ನನ್ನ ಸೇರ್ಬಿಟ್ಟೆ ಅಲ್ಲ.
ಕೇಳಿಸಿರಲ್ಲ ಬಿಡಿ.
ನೀವು ಎಡಿಟ್ ಮಾಡ್ಬಿಡು.
ಆಯ್ತು,
ತಿಂಡಿ ಎಲ್ಲ ತಗೊಂಡ್ಬರ್ತೀನಿ ಏರ್ಪೋರ್ಟಲ್ಲಿ ತಿನ್ನಕ್ಕೆ. ಏರ್ಪೋರ್ಟಲ್ಲಿ ತಿನ್ನಕ್ಕೆ.
ಹುಷಾರ್, ಆಮೇಲೆ ತಿಂದು ಹೊಟ್ಟೆ ಗಿಟ್ಟೆ ಕೆಡ್ಸ್ಕೊಬಿಡಿಯಾ.
ಏ ನೀವು ಅದಕ್ಕೆ 7 Up ಎಲ್ಲ ಕುಡ್ದಿಲ್ವಾ ಇವಾಗ? ಇರು, ಇನ್ನೊಂದು ಸ್ವಲ್ಪ ಕುಡಿತೀನಿ.
ಇನ್ನೊಂದು ಆಮೇಲೆ ತಕೋ ಹೋಗುವಾಗ ಕುಡ್ಕೋ ನೀನೆ.
ಕುಡಿ ಕುಡಿ ಕುಡಿ.
ಬಾಯ್.
ಬಾಯ್ ಚಿನ್ನಿ,
ಬಾಯ್ ಮಾ, come please.
I try.
Try ಎಲ್ಲ ಇಲ್ಲ, ಚಿಚ್ಚ ಕೇಳಿದ್ದೀನಿ, ಬರ್ತಾ ಇರ್ಬೇಕಷ್ಟೇ.
ಆ ಬಂದಿಲ್ಲ ಬಂದು.
ಒಂದೇನೋ.
ಗೈಸ್, ನಾನು ಇಲ್ಲೇ ಮನೆ ಹತ್ರ ಬಿಟ್ಬಿಟ್ಟು ಹೋಗೋಣ ಅಂತಂದ್ರೆ ಏರ್ಪೋರ್ಟಿಗೆ ಕರ್ಕೊಂಡು ಹೋಗ್ತಾವಳೆ ಗೈಸ್.
ಏ ಅನ್ಸಬ್ಸ್ಕ್ರಿಪ್ಷನ್ಸ್, ಸಬ್ಸ್ಕ್ರೈಬರ್ಸ್ ಕಮ್ಮಿ ಆಗೋದು.
ವೈರಿ ಗೈಸ್ ಇವಳನ್ನ. ನಾನು ಬರಲ್ಲ ಅಂದ್ರೆ ಕರ್ಕೊಂಡು ಹೋಗ್ತಾ ಇದ್ದಾಳೆ ಗೈಸ್.
ಗೈಸ್,
ಇಲ್ಲೇ ಬಾಯ್ ಹೇಳ್ತೀನಿ ಅಂದರೆ
ಇದು ಬ್ಲ್ಯಾಕ್ ಮೇಲ್ ಮಾಡ್ದೆ ನಾನು, ಅನ್ಸಬ್ಸ್ಕ್ರಿಪ್ಷನ್ಸ್ ಮಾಡ್ತೀನಿ ಅಂತ.
ನಾನ್ ಸೆನ್ಸ್ ಫೆಲೋ. ನೋಡಿ guys,
I am leaving. I will be back after 10 months.
I'll be waiting.
Yeah.
ಬರಲ್ಲ ಅಂದ್ರೆ ಕರ್ಕೊಂಬಂದಿದ್ಯಾ? ನಾನ್ ಸೆನ್ಸ್. ನಂಗೆ ನಿದ್ದೆ ಬರ್ತಾಯಿದೆ.
ಮಲ್ಕೋ, ಹೋಗೋವರೆಗೂ ಮಲ್ಕೋ, ಮತ್ತು ನನ್ನ ಬಿಟ್ಬಿಟ್ಟು ಬರುವಾಗ ಮಲ್ಕೋ. ಸಿ what ಕೆಲಸ ಇಲ್ಲ.
ಅವರೆಲ್ಲ ಮಲ್ಕೊಂಬಿಟ್ರೆ ನಾನು.
<laughs>
ನಿಶೆ ಮತ್ತೆ ಏರ್ಪೋರ್ಟ್ ಮತ್ತೆ ಈ ಕಡೆ ಏರ್ಪೋರ್ಟ್ ಅದು ಎಂತ?
ಹಾಂ.
Nice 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 nice.
ಓ,
ನಾನು ನಿದ್ದೆ ಮಾಡಿದ್ದಂಗಿದ್ದೀನಿ ಕಣೆ.
ನಿದ್ದೆ ಮಾಡಿದ್ರೆ ಹಂಗೆ ಇರೋದು.
ನಾನು ನಿದ್ದೆ ಮಾಡಿಲ್ಲ.
ನಿದ್ದೆ.
ಎಲ್ಲಿ ಏನ್ ತಗೋಬೇಕು?
ಏನೇನು?
ಅಮ್ಮ ಯಾವ ಸೊಪ್ಪು ಬೆಳ್ದಿದ್ದಂಗಾರ ನೋಡ ಕಡೆ. ಕಾಸಿ ಸೊಪ್ಪು, ಪಾಲಕ್ ಸೊಪ್ಪು. ಆಯ್ತು.
ಬಾಯ್ ಮಾಡ್ರು.
ಬಾಯ್ ಬಾಯ್ ಬಾಯ್.
ದೇವ್ರೆ, ನನ್ಗೆ ಯಾಕೆ ಇಷ್ಟು ಅಂದ ಕೊಟ್ಟೆ? ನಮ್ಮ ಯಜಮಾನ್ರಿಗೆ ಮ್ಯಾಚ್ ಮಾಡೋದಕ್ಕೋಸ್ಕರ ಇನ್ನು ಸ್ವಲ್ಪ ಕಮ್ಮಿ ಕೊಡಬಾರ್ದಿತ್ತ? ಇಲ್ವಾ ಇವ್ರಿಗಾದ್ರೂ ಇನ್ನು ಸ್ವಲ್ಪ ಚೆನ್ನಾಗಿ ಅಂದ ಕೊಡಬಾರ್ದಿತ್ತ?
ಚೆನ್ನಾಗಿದ್ದೀನಿ.
<laughs> Very bad, very bad.
ಇಲ್ಲ, ಅದು ಗ್ರೂಪ್.
Love you ಬೋ.
ಬಾಯ್ ಮಾಮೆ.
ಬಾಯ್.
ಕೊಡಿ, ಕೊಟ್ಬಿಟ್ರು.
ಅಲ್ಲಿ ಚಿಕ್ಕಿ ಚಿಕ್ಕಿ.
ಹುಷಾರು, ಟೈಮ್ ಸರಿ ಕೈ.
ಪರವಾಗಿಲ್ಲ, ಟೈಮ್ ಆದ್ರೂ.
ಬಲೇ ಬರೋದ್ ಬೇಡ.
ಆಪ್ ಡೌನ್ಲೋಡ್ ಮಾಡಿ ಈಗ್ಲೂ.
ಆಮೇಲೆ ಆಮೇಲೆ.
ಇಲ್ಲ, ಇರಿ ಇರಿ.
ಬಾಯ್. ಚಿನ್ನಿನ ಡ್ರಾಪ್ ಮಾಡಿ ಎಲ್ಲ ವಾಪಸ್ ಹೊರಡ್ತಾ ಇದ್ದೀವಿ. ಸೊ ಅವಳು ಒಳಗಡೆ ಹೋದ್ಲು, ನಾವು ಸ್ವಲ್ಪ ಹೊತ್ತು ಹಂಗೆ ಇದ್ದು ವಾಪಸ್ ಕೆಳಗಡೆ ಬರ್ತಾ ಇದ್ದೀವಿ. ಏರ್ಪೋರ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಬ್ಯಾಂಗ್ಳೂರು ಏರ್ಪೋರ್ಟೇ ಅದು. ನಮ್ಮ ಬ್ಯಾಂಗ್ಳೂರು ಏರ್ಪೋರ್ಟೇನ ಇದು ಅಂತ ಅನ್ನೋಷ್ಟು. ಅದೇನೋ 1 2 ಅಂತಿದೆಯಂತೆ, ಇದು ಸೆಕೆಂಡ್ ಒನ್ನು. ಈಗ ರೀಸೆಂಟಾಗಿ ಕನ್ಸ್ಟ್ರಕ್ಟ್ ಮಾಡಿರೋದು. ತುಂಬಾ ಚೆನ್ನಾಗಿದೆ. ನೋಡೋಕೆ ಹೆಂಗಿದೆ ಅಂತಂದರೆ ಒಂದು ಹೊಸ ಪ್ಲೇಸ್ ನೋಡ್ತಾ ಇದ್ದೀವಿ ಅಥವಾ ಬೇರೆ ಯಾವುದೋ ಕಂಟ್ರಿಗೆ ಹೋಗಿದ್ದೀವಿ ಅನ್ನೋ ಅಷ್ಟು ತುಂಬಾ ಚೆನ್ನಾಗಿದೆ. ಸಖತ್ತಾಗಿದೆ, ಒಳ್ಳೆ ಫಾರಿನ್ ನೋಡುವಷ್ಟು. ಅದು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ ಹೆಂಗಿದೆ ಗೊತ್ತಾ? ಒಂದು 2-3 ಫ್ಲೋರ್ಸ್, ಮನೆಯಲ್ಲಿ ಫ್ಲೋರ್ಸ್ ಹೆಂಗೆ ಬರುತ್ತೋ ಆ ಥರ ಫ್ಲೋರ್ಸ್ ಥರ ಕಟ್ಟಿದ್ದಾರೆ. ಸಕ್ಕತ್ತಾಗಿದೆ. ಒಂದ್ಸತಿ ಎಲ್ಲರೂ ಹೋಗಿ <laughs> ನೋಡ್ಕೊಂಡು ಬನ್ನಿ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಅದನ್ನ ನೋಡಿ ತುಂಬಾ ಖುಷಿ ಆಯ್ತು. ನೋಡಿ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಂತ. ಅಲ್ಲಿ ಮೇಲ್ಗಡೆನೂ ಅಲ್ಲಿ ನಾವು ಹೋಗ್ತಾನೆ ಫಸ್ಟ್ ಫ್ಲೋರ್ಗೆ ಹೋಗ್ತೀವಿ, ಬಟ್ ಅದು ಗೊತ್ತೇ ಆಗೋದಿಲ್ಲ ಅದು ಫಸ್ಟ್ ಫ್ಲೋರ್ ಅನ್ನೋ ಥರ, ಗ್ರೌಂಡ್ ಫ್ಲೋರ್ ಅನ್ನೋ ಥರನೇ. I mean ಇದು ನೆಲದ ಮೇಲೇ ಇದೆ ಅನ್ನೋ ಥರನೇ ಅನಿಸುತ್ತೆ. ನನ್ಗೆ ಹಾಗೆ ಅನಿಸಿತ್ತು. ಆಮೇಲೆ ಎಕ್ಸ್ಲೇಟ್ರಲ್ಲಿ ಕೆಳಗಡೆ ಬಂದಾಗ ಗೊತ್ತಾಯ್ತು, ನೋಡಿ ಇದು third floor, ground floor, underground something ಏನು ಹೇಳ್ತಾರೆ, ಅಂಡರ್ ಗ್ರೌಂಡ್ ಥರ ಅದು. ಬಟ್ ಹಂಗೆ ಅನ್ಸೋದೇ ಇಲ್ಲ. ನಾವು ಮೇಲೆ ಹೋಗಿದ್ದಿದ್ದು, ಅದಾದಮೇಲೆ ಕೆಳಗಡೆ ಬಂದ್ವಿ ಫಸ್ಟ್ ಫ್ಲೋರ್ಗೆ, ಅದಾದಮೇಲೆ ಮತ್ತೆ ಕೆಳಗಡೆ ಹೋಗ್ತಾ ಇದ್ದೀವಿ. ಸೊ ತುಂಬಾ ಚೆನ್ನಾಗಿದೆ, ವೆಲ್ ಮೇಂಟೈನ್ಡು. ಜನಗಳು ಕೂಡ ಹಾಗೆ ಸಪೋರ್ಟ್ ಮಾಡಬೇಕು, ಕ್ಲೀನಾಗಿ ಇಟ್ಕೋಬೇಕು ಅಂತ ಕೇಳ್ಕೊತೀನಿ. But it was nice, super experience, ತುಂಬಾ ಚೆನ್ನಾಗಿತ್ತು.
ಸ್ಟೆಪ್ನಿ ಚೇಂಜ್ ಮಾಡೋಣ.
ಬಂದಿದ್ದು.
ಪಂಚರ್ ಆಗಿದೆ, ಚೇಂಜ್ ಮಾಡ್ಬೇಕು, ಸ್ಟೆಪ್ನಿ ಚೇಂಜ್ ಮಾಡಬೇಕು.
ಚಿನ್ನಿನ ಮೇಲೆ ಬಿಟ್ಟು ಕೆಳಗಡೆ ಬಂದು ನೋಡಿದ್ರೆ ಕಾರ್ ಪಂಚರ್ ಆಗ್ಬಿಟ್ಟಿತ್ತು. ಸೊ ನಮ್ಮ ಭಾವ, ಆಮೇಲಿಂದ ಚಿನ್ನಿ ಅವರಪ್ಪ ಅವರೆಲ್ಲ ಸೇರಿ, ಅಂಕಲ್ ಎಲ್ಲ ಸೇರಿ ಅಲ್ಲಿ ಕಾರ್ದು ಟೈರ್ ಚೇಂಜ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಧೀರಜ್ ಅಜ್ಜಿರಂತೂ ನನ್ನ ಆ ಚೇರಲ್ಲಿ ಕೂರಿಸ್ಬಿಟ್ಟು ಫುಲ್ ರೌಂಡ್ ಓಡಿಸ್ತಾ ಇದ್ದಾರೆ. ಬೇಡ ಕಣ್ರೋ, ಸಾಕು ಕಣ್ರೋ ಅಂದರೂ ಬಿಡಲಿಲ್ಲ. ಫುಲ್ ರೌಂಡು, ತಲೆನೇ ಸುತ್ತ ಬಂದ್ಬಿಡ್ತು. ಅಷ್ಟು ಜೋರಾಗಿ ಸ್ಪೀಡಾಗಿ ಆಟ ಆಡಿಸ್ತಾಯಿದ್ರು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and
subscribe.